ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಹಾಗೂ ವಿಡಿಯೋಗಳನ್ನು ಸ್ಕಿಪ್ ಮಾಡದೆ ನೋಡಿ. ನಮ್ಮನ್ನು ಸದಾ ಬೆಂಬಲಿಸಿ. ಧನ್ಯವಾದ. ನಮಸ್ಕಾರ ಕರ್ನಾಟಕದ ನಾಳೆ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದಿರಿ? ನಾವು ಅಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಭಾಳ ದಿನ ಆಯಿತು ವ್ಲಾಗ್ ಮಾಡಿರಲಿಲ್ಲ ನಾನು. ಇವತ್ತು ವ್ಲಾಗ್ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಶನಿವಾರದಿಂದ ವ್ಲಾಗ್ ಐತಿ. ದಯವಿಟ್ಟು ಎಲ್ಲರೂ ಕಂಟಿನ್ಯೂ ಆಗಿ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಫಸ್ಟ್ ಸಾರಿ ನೋಡ್ಲಕತ್ತೀರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ನೋಡಬೇಡ್ರಿ.
ನಿಂದ್ರ ಹೋಗ ಹೋಗ ನಿಂದ್ರ. ಎಷ್ಟು ಬಾದಾಮಿ ತಪ್ಪಲು ಉದುರ್ಲಾಗ್ತದೆ ಯವ, ಎಷ್ಟು ಸರಿಯಾಗಿ ಹುಡುಕ್ಬೇಕಿದ್ ಕಸ.
ನಾನು ಈ ಸದ ಸಂಸ್ಕೃತಿ ಕರ್ಕೊಂಡು ಹೋಗಿ ಅಡ್ಮಿಷನ್ ಮಾಡ್ಲಕ್ಕೆ ಹೊಂಟೇನ್ರಿ ಒಂದನೇ ಕ್ಲಾಸಿಗೆ, ಪ್ರೈಮರಿ ಸ್ಕೂಲ್ಗೆ, ಕನ್ನಡ ಶಾಲೆಗೆ ಹಚ್ಬೇಕಂತೇಳಿ. ಅದು ಮೊದಲನೇ ದಿನನೇ ಕೇಳ್ಕೊಂಡು ಬಂದಿದ್ದೆ ನಾನು. ಆಯ್ತು ರೀ, ಹಚ್ಕೋತೀವಿ ನೋಡೋಣ, ಎಲ್ಲ ರಿಪೋರ್ಟ್ಸ್ಗಳು ತೊಗೊಂಡು ಬರ್ರಿ, ಆಕಿನ ಆಧಾರ್ ಕಾರ್ಡ ಮತ್ತು ಜನ್ಮ ದಾಖಲೆ ಅದೆಲ್ಲ ಅಂದಿರು. ಹಾಗಾಗಿ ತೊಗೊಂಡು ಹೊಂಟೀನಿ. ಏನು ಹೇಳ್ತಾರೋ ಗೊತ್ತಿಲ್ಲ. ಸಂಸ್ಕೃತಿ ನಾನು ಹೊಂಟೀವಿ ಈಗ. ನಾನು ಕಲಿತ ಶಾಲೆಯಲ್ಲೇ ನನ್ನ ಮಕ್ಕಳು ಶಾಲೆ ಕಲಿಯೋದು ನೋಡ್ರಿ ಈಗ. ನಮ್ಮ ಮನೆಯವರು ನಾವೆಲ್ಲ ಇದೇ ಶಾಲೆಯಲ್ಲೇ ಕಲಿತೀವಿ, ಕನ್ನಡ ಶಾಲೆಯಾಗ. ಈಗ ನನ್ನ ಮಕ್ಕಳು ಇದೇ ಶಾಲೆಗೆ ಕಲಿತಾರೆ. ನಮ್ಮ ಜಾನ್ವಿಗಂತೂ ಮೂರನೇ ಕ್ಲಾಸ್ ಅದಾಳ ಬಿಡ್ರಿ. ಆಕೆ ಹಿಂದೇನು ಅಡ್ಮಿಷನ್ ಮಾಡೋದು ಹತ್ತಂಗಿಲ್ಲ. ಈಗಾಗಲೇ ಒಂದನೇ ಕ್ಲಾಸ್ ಹಚ್ಚಿದೇವಂದ್ರೆ ರೆಗ್ಯುಲರಾಗಿ ವ ಪ್ರತಿ ವರ್ಷ ತಾವೇ ಮುಂದೆ ಹೆಸರು ತಗೋತಾರೆ. ಆದ್ರೆ ಒಂದನೇ ಕ್ಲಾಸಿಗಾರೆ ಹಚ್ಚಬೇಕಲ್ಲ. ಮೊದಲೆಲ್ಲ ಜನ್ಮ ದಾಖಲೆ ಅದೇನು ಕೇಳ್ತಿದ್ದಿಲ್ಲ, ಆದ್ರೆ ಈಗ ಜನ್ಮ ದಾಖಲೆ ಕೇಳ್ಲಿಕತ್ತಾರ. ಎಲ್ಲ ರಿಪೋರ್ಟ್ಗಳು ನೋಡ್ಲಕತ್ತಾರ. ಸಂಸ್ಕೃತಿವು ಆಧಾರ್ ಕಾರ್ಡ್ ಅದು ಎರಡು ಸಾವಿರದ ಹತ್ತೊಂಬತ್ತಿದ್ರ ಬರ್ತಿತ್ತು, ಎರಡು ಸಾವಿರದ ಇಪ್ಪತ್ತಾದ್ರ ಬರಂಗಿಲ್ಲ ಅಂತ ಅನ್ಲಕತ್ತಾರ. ನೋಡ್ಲಕತ್ತಾರ ಎಲ್ಲ ರಿಪೋರ್ಟ್ಗಳು. ಆದ್ರೆ ಆಕಿಂದು ಹಚ್ಕೊಂಡ್ರೆ ಚಲೋ ಆಗ್ತಿತ್ತು. ನಾವು ಹಚ್ಕೋತಾರ. ಇದು ಒಂದನೇ ಕ್ಲಾಸ್ ಇವ ಇವತ್ತು ಹತ್ತು ನಾವು ಮಾಡಿದ್ದೆವು, ಬರಂಗಿಲ್ಲ ಅಂತ ಅನ್ಲಕತ್ತಾರ. ಎರಡು ಸಾವಿರದ ಹತ್ತೊಂಬತ್ತಿದ್ರ ಬರ್ತೈತಿ, ಎರಡು ಸಾವಿರದ ಇಪ್ಪತ್ತಿದ್ರ ಬರ್ಲತ್ತಂದ್ರು. ಮುಂದಿನ ವರ್ಷ ಹಚ್ಚಕತ್ರಿ ಹೇಳ್ರಿ, ಯಾಕೆ ಇರ್ಲಾಕ ಇದೊಂದು ಸಾರಿ ಬಿಡ್ರಿ ಅಂತ ಅನ್ಲಕತ್ತಾರ. ಯಾಕಂದ್ರೆ ಮಗುವಿನ ಬುದ್ಧಿ ಬೆಳವಣಿಗೆ ಒಂದು ಸ್ವಲ್ಪ ಬುದ್ಧಿ ಚುರುಕಾಗಿರ್ಬೇಕಲ್ಲ, ಇನ್ನೂ ಬೆಳವಣಿಗೆ ಅಷ್ಟೊಂದು ಜಾಸ್ತಿ ಇರಲ್ಲ, ಇನ್ನೂ ಒಂದು ವರ್ಷ ತಡೀರಲ್ಲ, ಯಾಕೆ ಇಷ್ಟು ಅವಸರ ಮಾಡಾಕತ್ತೀರಿ ಅಂತಂದರು. ಸುಮ್ಮನೆ ಕೇಳ್ಕೊಂಡು ಹೋದ್ರಾಯ್ತು. ಮತ್ತು ನಿನ್ನೆನವ್ರು ನೋಡೋಣ ತೊಗೊಂಡು ಬಾ ಅಂದಿದ್ರಲ್ರಿ, ಹಾಗಾಗಿ ಕರ್ಕೊಂಡು ಬಂದಿದ್ದೆ ನಾನು. ಬಂದಿರೋ ಕೆಲಸ ಅಂತೂ ಆಗಲಿಲ್ಲ. ಮುಂದಿನ ವರ್ಷ ಆದರೆ ಹಚ್ಚೋರಾಯ್ತು. ಅನ್ಕತನ ಅಂಗನವಾಡಿ ಅಥವಾ ಕೋಚಿಂಗ್ ಶಾಲೆಗೆ ಅದೆಲ್ಲರ ಹಾಕಿದ್ರಾಯ್ತು. ಆಕೆಗೇನು ಈಗೇನು ಓದ್ಲಿಕ್ಕೆ ಬರ್ಲಿಕ್ಕಂತೂ ಬಂದೇ ಬರ್ತೈತಿ. ಆದ್ರೆ ಕನ್ನಡ ಶಾಲೆಗೆ ಹಚ್ಚಿ ಕನ್ನಡ ಶಾಲೆಗೆ ಕಳಿಸ್ಬೇಕಂತ ಅಂದ್ಕೊಂಡಿದ್ದೆ ನಾನು. ಮತ್ತು ಮುಂದಿನ ವರ್ಷ ಹಚ್ಬೇಕೀಗ. ಆರು ವರ್ಷ ಮುಗ್ದಿತ್ತಂದ್ರೆ ನಾವೇ ಹಚ್ಕೋತೀವಿ ರೀ, ನೀವು ಹೇಳೋದ್ಯಾಕ, ನಿಮ್ಮ ಮನೆಗೆ ಬಂದು ಕೇಳ್ತೀವಿ. ಯಾವ ಮಕ್ಕಳು ಶಾಲೆಯಿಂದ ಹೊರಗೆ ಉಳಿಬಾರ್ದು, ನಮಗೂ ಮಕ್ಕಳ ಸಂಖ್ಯೆ ಬೇಕು, ನಮಗೂ ಮಕ್ಕಳು ಬೇಕಲ್ಲ ಶಾಲೆ ಒಳಗೆ. ಆದರೆ ಈ ಸದ್ಯಕ್ಕಂತೂ ಬರಂಗಿಲ್ಲ ಆಕಿನ ಹೆಸ್ರು, ಯಾಕಿರ್ಲಕ್ಕ ಮುಂದಿನ ಸಾರಿ ಹಚ್ಚಾಕತ್ರಿ ಅಂತಂದರು. ಹಾಗಾಗಿ ಹೊಳ್ಳಿ ವಾಪಸ್ ಹೋಗ್ಬೇಕ್ರಿ.
ಮಮ್ಮಿ ಹೆಸರು ಹಚ್ಕೊಳ್ಳಲ್ಲ ಹೇಳಿದ್ಲಲ್ಲ ಮಕ್ಕಳ. ಸಂಸ್ಕೃತಿಗೆ ಹೆಸರು ಹಚ್ಕೊಳ್ಳಲ್ಲ ಅಂತ ಹೇಳಿದ್ರು. ಮತ್ತೆ ಮುಂದಿನ ವರ್ಷಿನ ಒಮ್ಮೆ ಮುಂದಿನ ಸಾರಿ ಜೂನ್, ನಾ ಒಂದು ವರ್ಷ ಒಂದು ವರ್ಷ ಆಗನ ಹಚ್ಕೋತಾರೆ. ನಡಿ ನಡಿ ನಡಿ, ಕೋಚಿಂಗ್ ಸಾಲಿಗೆ ಅಂಗನವಾಡಿಗೆ ಹೋಗಕತ್ತೈತೆ ಅನ್ಕ ಇನ್ನೊಂದು ವರ್ಷ. ಶಾಲೆಗೆ ಅಡ್ಮಿಷನ್ ಮಾಡ್ಲಿಕ್ಕೆ ಹೋಗಿದ್ದಂತೂ ಕ್ಯಾನ್ಸಲ್ ಐತ್ರಿ. ಈ ಸದ್ಯ ನಾನು ಇಂಡಿಗೆ ಹೊಂಟೀನಿ. ತಂಬಾಕು ರಹಿತ ಮುಕ್ತ ದಿನಾಚರಣೆ ಅಂತೇಳಿ ಆಚರಣೆ ಐತಲ್ಲ, ತಂಬಾಕು ಮುಕ್ತ ದಿನಾಚರಣೆ, ಅದು ಆಚರಣೆ ಮಾಡೋದೈತಿ. ಇಂಡಿಗೆ ಬಾ ಅಂತ ಹೇಳಕತ್ತಾರ, ಹಾಗಾಗಿ ರೆಡಿ ಆಗೀನಿ. ಈಗ ಇಂಡಿಗೆ ಹೋಗ್ಬೇಕು. ತಾಲೂಕು ಆಫೀಸ್ ಅದನ್ನು ಏನು ತಹಶೀಲ್ದಾರ್ ಆಫೀಸ್ ಹತ್ರ ಐತೆ ಐತಿ. ಒಟ್ಟಿನಲ್ಲಿ ಹೋಗ್ಬೇಕು. ಈಗ ರೆಡಿ ಆಗೀನಿ. ಅಭಿಗೆ ಕಳಿಸ್ಬಿಟ್ಟಿನಿ, ಮನೆ ಮುಂದಿದ್ರೆ ಅವನ್ ಬೆನ್ನು ಹತ್ತಾನಂತೇಳಿ.
ಈಗ ನಿಂಬೆ ಗಿಡದಾಗ ಗಿಡ ಈಗ ನಾ ಈಗ ಎರಡ್ ಸಾವಿರ ರೂಪಾಯಿ ಕೊಟ್ಟು ಎರಡುವರೆ ಸಾವಿರ ರೂಪಾಯಿ ಕೊಟ್ಟು ಮಗ ಎಣ್ಣೆ ತಗೊಂಡ್ ಹೋಗಿದ್ದ. ನಮ್ ಕದ್ದು ಬಿಟ್ಟು ಕಿಸಿನಿ ನಮ್ ಕದ್ದು ಬಿಟ್ಟ ಗಿಡದಾಗ ಕುಡಿತೇವು, ಗಿಡದಾಗ ಕಟ್ಟ ಅದಕ್ಕ ಎರಡುವರೆ ಸಾವಿರ ರೂಪಾಯಿ ಕೊಟ್ಟು ಐದು ಲೀಟರ್ can ಈಗ ನಾಲ್ಕು ಆರ ನಾಲ್ಕು ದಿವಸ ಎಣ್ಣೆ ತಗೊಂಡ್ ನಾಳೆಗೆ.
ಇಲ್ಲಿ ಬಸ್ನಲ್ಲಿ ಕೂತಾಗ ಒಬ್ಬಾಕಿ ಅಕ್ಕನ ಕೂದಲ ಎಷ್ಟು ದಟ್ಟ ಮತ್ತು ಉದ್ದಿದ್ದು. ಕೂದಲ ಯಾರ್ದಾರೆ ದಟ್ಟ ಮತ್ತು ಭಾಳ ಉದ್ದಿದ್ದು ಅಂದ್ರೆ ಒಂಥರ ಜೀವ ಮರ ಮರ ಅನ್ನಿಸ್ತೈತಿ. ನಮ್ಗೆ ಯಾಕೆ ಕೂದಲ ಇಷ್ಟು ಉದ್ದಿಲ್ಲ, ಇಷ್ಟು ದಟ್ಟಿಲ್ಲ ಅಂತ ಅನಿಸ್ತೈತಿ. ನನಗೆ ಮಾತ್ರ ಹಿಂಗೆ ಅನಿಸ್ತೈತೋ ಏನೋ ಎಲ್ರಿಗೂ ಅನಿಸ್ತೈತೋ ಗೊತ್ತಿಲ್ಲ, ಆದ್ರೆ ನನಗೆ ಮಾತ್ರ ಹಿಂಗೆ ಅನ್ಸೋದಂತೂ ಫಿಕ್ಸ್. ಯಾರು ಕೂದಲ ನೋಡಿದ್ರು ಅಯ್ಯೋ ನನಗೆ ಯಾಕೆ ಈ ರೀತಿ ದಟ್ಟ ಕೂದಲ ಬರಲಿಲ್ಲ ಅಂಥೇಳಿ. ಈಗ ವಾಪಸ್ ಇಳ್ದೀನಿ ನೋಡ್ರಿ ಬಸ್ ಸ್ಟ್ಯಾಂಡ್ದಾಗ, ನಡ್ಕೊಂತ ಹೊಂಟೀನಿ. ನಮ್ಮ ಜೊತೆ ಇದ್ದವರು ಒಂದು ಸ್ವಲ್ಪ ಮುಂದೆ ಹೋಗ್ಯಾರ. ಅಂದ್ರೆ ನಾನು ಅವರು ಕೂಡಿ ಹೋಗ್ಬೇಕಂತೇಳಿ ಬಸ್ ಸ್ಟ್ಯಾಂಡ್ದಾಗ ನಿಂತಿದ್ದೆವು. ಅವ್ರಿಗೆ ಅವ್ರು ಬೇರೆ ಊರಿಂದ ಏರ್ತಾರಲ್ಲ, ಹಾಗಾಗಿ ಅಲ್ಲಿ ಸ್ಟಾಪ್ ಮಾಡಿತ್ತು. ಎಲ್ಲ ಕಡೆ ಬಸ್ ಭಾಳ ರಶ್ ಅದಾವಲ್ಲ, ನಮ್ಮ ಊರ ಮ್ಯಾಗ ಬರೋವಾಗ ಬಸ್ಸೆಲ್ಲ ತುಂಬ್ಕೊಂಡು ತುಂಬ್ಕೊಂಡು ಬಂದ ಸಲುವಾಗಿ ನನ್ಗೆ ಬಸ್ ಸ್ಟಾಪ್ ಮಾಡಲಿಲ್ಲ. ನಾನೇ ಒಂದು ಸ್ವಲ್ಪ ಲೇಟ್ ಆಯಿತು ಬರ್ಲಿಕ್ಕೆ. ಒಂದಷ್ಟು ಜನ ಬಂದಾರ, ಇನ್ನೊಂದಷ್ಟು ಜನ ಬಂದಿಲ್ಲ. ಈಗ ಮಿನಿ ವಿಧಾನಸೌಧ ಹತ್ರ ಹೊಂಟೀವಿ. ಈಗಾಗಲೇ ಬೇರೆ ಬೇರೆ ಕಡೆಯವರು ಬಂದಾರ. ಹತ್ತು ಗಂಟೆಗೆ ಅದು ಇರ್ಬೇಕಂತ ಹೇಳಿದ್ರು. ಹೊರಟೀವ್ರಿ ನಾವು.
ಅಯ್ಯೋ, ಇಲ್ಲೇ ಇಲ್ಲೇ ಕೂತಾರ, ಹೋಗ್ಯಾರ ಕೂತಕ್ಕೆ ನಾವು ಕೂತಾರ ಏನ
ಹ್ಞೂ
ಇಲ್ಲೇ ಎಲ್ಲಾರ ಕೈ ಬಿಡ್ಬೇಕು
ಇರೋದೇ ಇಸೆ ಮಂದದೇವಿ, ಏನು ಕೈ ಬಿಡ್ತೀನಿ ನೀನು?
ಹ್ಮ್ ಇನ್ ಏನ್ ಮಾಡೋದ ತುಳಿಕೆ ನಾಲ್ಕು ಇಲ್ಲಿ ಹೋಟೆಲ್ ತಗೊಂಡ್ ಹೊಂಟಿ ಸಿಸ್ಟರ್ ಅಲ್ಲೇ ಯಾರ ಮತ್ ಮಾತಾಡ್ತದಂದ್ರ ಸಿಸ್ಟರ್ ನಮಸ್ಕಾರ ರೀ ಅಂದ ಯಾಕೆ ಹಿಂಗ್ ಬಂದಿರಿ ಹುಡುಗಿ.
ತಂಬಾಕು ಮುಕ್ತ ದಿನಾಚರಣೆ ಆಚರಣೆ ಮಾಡೋದಂತ ನೋಡ್ರಿ, ವಿಶ್ವ ತಂಬಾಕು ಮುಕ್ತ ದಿನಾಚರಣೆ. ಆದ್ರೆ ತಂಬಾಕನ್ನೇ ಉತ್ಪಾದನೆ ಮಾಡೋದು ಬಿಟ್ಟು ಅಂದ್ರೆ ತಂಬಾಕು ಯಾರು ಹಾಕೋತಾರೆ? ಇಷ್ಟೆಲ್ಲ ಅವಶ್ಯಕತೆನೇ ಇಲ್ಲ. ಇದನ್ನು ದಿನಾಚರಣೆ ಮಾಡೋದು ಅವಶ್ಯಕತೆ ಇಲ್ಲ. ನೀವು ತಿನ್ಬೇಡ್ರಿ ನೀವು ತಿನ್ಬೇಡ್ರಿ ಅಂತ ಯಾರಿಗೆ ಹೇಳ ಹೇಳೋದು ಅವಶ್ಯಕತೆನೂ ಇಲ್ಲ. ಯಾಕಂದ್ರೆ ಯಾವುದೇ ಚಟಗಳಿದ್ರೆ ಅದು ಅವ್ರಿಗೆ ಸ್ವ ಇಚ್ಛೆಯಿಂದ ಬಿಟ್ಟರೆ ಬಿಡ್ತಾರೆ. ನಾವು ಯಾರು ಹೇಳಿದ್ರೆ ಯಾರೂ ಕೇಳಂಗಿಲ್ಲ. ಅವು ಕೆಲವೊಂದು ಚಟಗಳು ಹಾಗೆ, ಯಾರು ಏನು ಹೇಳಿದ್ರು ಕೇಳಲ್ಲ ಅವರು.
ಸ್ವ ಇಚ್ಛೆಯಿಂದ ಬಿಡೋರು ಹೇಗಿದ್ರು ಬಿಡ್ತಾರ. ನಾವು ತಂಬಾಕು ತಿನ್ಬ್ಯಾಡ್ರಿ, ಗುಟ್ಕಾ ತಿನ್ಬ್ಯಾಡ್ರಿ, ದಾರು ಕುಡಿಬ್ಯಾಡ್ರಿ ಅಂದ್ರೆ ಯಾರೂ ಕೇಳಂಗಿಲ್ಲ. ಎಲ್ಲರೂ ಲೈನ್ ಹಚ್ಕೊಂಡು ನಿಂತೀವಿ ನೋಡ್ರಿ. ಅಲ್ಲಿ ನೋಡ್ಬೋದು ನೀವು, ಅದು ವಾಹನ ಹೆಂಗೈತಿ, ಸ್ಕೂಟಿ ಐತಿ. ಆದ್ರೆ ನಾನು ಇದನ್ನ ಎಲ್ಲಿ ಆಟೋ ಅದ ಅನ್ಕೊಂಡಿದ್ದೆ ಫಸ್ಟ್ ಸಾರಿ ನೋಡೋಣ, ನನಗೂ ಹಾಗೆ ಅನಿಸ್ಬಿಡ್ತು. ದೂರದಿಂದ ನೋಡೋಣ ಹಂಗೆ ಅನ್ಸಕತೈತಿ. ಆದ್ರೆ ಬಿಸಿಲಿಂದಾಗ ನೆರಳು ಇರ್ತೈತಲ್ಲ, ಬಿಸಿಲು ಹತ್ತಂಗಿಲ್ಲ. ನಾನು ಇಲ್ಲಿ ನೋಡಿ ಆಶ್ಚರ್ಯ ಆಯಿತು, ಇದೇನಿದು ಹಿಂಗೆ, ಇದನ್ನು ಸ್ಕೂಟಿನೋ ಆಟೋನೋ ಅಂತ ಗೊತ್ತಾಗ್ಲಾರ್ದಂಗಿತ್ತು. ಸ್ಕೂಟಿ ಐತಿ. ಈಗ ಎಲ್ಲರೂ ಹೊಂಟೀವಿ ನೋಡ್ರಿ ಜಾಥಾ ಕಾರ್ಯಕ್ರಮ ಮಾಡ್ಲಿಕ್ಕೆ. ಎಲ್ಲ ರೌಂಡ್ಸ್ ಹಾಕೊಂಡು ಬರಬೇಕು ಅಲ್ಲಿ ಮಹಾವೀರ್ ಸರ್ಕಲ್ ತನ ಅಂತ ಹೇಳ್ಯಾರ. ಅಲ್ಲಿವರೆಗೂ ಹೋಗಿ ಅನೌನ್ಸ್ ಮಾಡ್ಕೊಂತ, ತಂಬಾಕು ಕ್ಯಾನ್ಸರ್ಗೆ ಕ್ಯಾನ್ಸರ್ ಉಂಟು ಮಾಡ್ತದಲ್ಲ, ತಂಬಾಕು ಅಂದರೆ ಕ್ಯಾನ್ಸರ್ ಏನೇನೋ ಹೇಳಕತ್ತಿರೋರು ಮುಂದೆ ನನಗೇನು ಕೇಳಿಸ್ಲಿಲ್ಲ. ಕ್ಯಾನ್ಸರ್ಗೆ ದಾರಿ ತಂಬಾಕು, ತಂಬಾಕು ಸೇವನೆ ಕ್ಯಾನ್ಸರ್ಗೆ ದಾರಿ ಏನೋ ಹಿಂಗೆ ಹೇಳಾಕತ್ತಿರು, ನನ್ಗೆ ಕೇಳಿಸ್ಲಿಲ್ಲ. ನಾವೆಲ್ಲ ಹಿಂದೆ ಲಾಸ್ಟ್ ಅದೀವಿ, ಮುಂದೆ ಎಲ್ಲಿ ಹೋಗೋದು ಬ್ಯಾಡ ಅಂಥೇಳಿ.
ನಾ ಯಾವ ಐದು ರೂಪಾಯಿ ಎರಡು ರೂಪಾಯಿ ಚಿಲ್ಲರೆ ಗಿರಾಕಿನೇ ನಾನೇ ಈ ಮಂಗಳವಾರ ದಿನ ಕೊಡ್ಬೇಕಾದ್ರೆ ಒಂದು ಹತ್ತು ರೂಪಾಯಿ ಚಿಲ್ಲರೆ ತಂದು ಇಡ್ತೀನಿ ರೀ.
ಎದ್ರಾಗ ಹಿಂಗೆ ಒಯ್ಯೋದು.
ಅವ್ರು ಇವರು ಬರ್ತಾರಂತೇಳಿ.
ಎಷ್ಟಾತು ಈಗ ಅದಕ್ಕೆ?
ಮೂವತ್ತೈದು ಹೇಳಕತ್ತಾರ ಚಲೋ
ಮೂವತ್ತು ರೂಪಾಯಿ ಸುದ್ದಿ ಮಾಡಲ್ರಿ.
ನಾ ಮೂವತ್ತೈದು ಹೇಳೀನಿ ರೀ.
ನೋಡಲ್ರಿ ಅವ್ರು ಬ್ಯಾಲ್ ನಾಲ್ಕು ಇಲ್ಲೊಂದು ಅದು ಅದು ಫಿಲ್ಟರ್ ನೀರಿಂದು.
ನಾವು ನಲ್ವತ್ತು ಕೊಡ್ರಲತ್ತಿ, ಅವ್ರು ಐದು ರೂಪಾಯಿ ಬಿಡಿಸೋಬೇಕತ್ತಾರ ನೀವೇ.
ಈಗ ತಗೋರಿ, ಯಾಕಿಲ್ಲಕ್ಕ ನೀವು ಹೇಳೋದಷ್ಟೇ ಆಯ್ತಲ್ಲ ಸರ್. ನಾ ಕೊಡ್ತಾರೆ ಅದನ್ನು ಫಿಲ್ಟರ್ ನೀರಿಗೆ ಇಟ್ಟಿದ್ದ.
ಏನು?
ಇಪ್ಪತ್ತು ರೂಪಾಯಿ ಹೊಳ್ಕೊಡ್ರಿ, ಬರೋಬ್ಬರ ಐತಲ್ರಿ.
ಇಲ್ಲ, ಅದೇ ಹೇಳದಲ್ರಿ, ಇಪ್ಪತ್ತು ನಾ ಏನ ಇಲ್ಲ ಅಂದ್ರೆ ನಾ ಒಯ್ದು ಮತ್ತೆ ನಾಳೆ ಕೊಡ್ತೀನಿ ಅಂದ್ರೆ ಈಗ ನೀವು ಒಯ್ಯಲ್ರ ಕರೆ ಚಿಲ್ಲರಿ.
ಅಯ್ಯ ಬ್ಯಾಡ್ರಿ, ಸುಮ್ಮನೆ ನಾವು ಜಾಸ್ತಿ ಬರಲೇಪ್ಪ, ನಿಮ್ಮ ರೊಕ್ಕ ತೊಗೊಂಡು ಹೋಗಿ.
ಇಲ್ರಿ, ಜ ನಾವು ಚಿಲ್ಲರಿಗೆ ಇಪ್ಪತ್ತು ರೂಪಾಯಿ.
ಇರ್ಲಿ ಹೋಗಿತ್ತ, ಇದೇ ಇರಲಿ.
ಬಾಟ್ಲಿ ಎಷ್ಟು ಚಂದ ಮಾಡಗ ಬಾಟ್ಲಿನ ಇಲ್ರಿ ಇದು,
ಹಾಂ, ನೀರಿನ ಬಾಟ್ಲಿ.
ಅಯ್ಯೋ ಮಣ್ಣಿಂದು
ಅದು ನೀರಿನ ಬಾಟ್ಲಿ ಅದ್ರಿ, ಮ್ಯಾಗಿನ ಚಾದ ಕಪ್ ಅದ.
ನೀರಿನ ಕಪ್ ಅದ್ರಿ,
ನೋಡು ಏನು ಗೀತಾ, ಒಂದು ಕ್ಯಾರಿ ಬ್ಯಾಗಾರ ತರ್ರಿ. ಇಲ್ರಿ
ಸ್ಟೀಲಿಂದ ಮಾಡ್ಯಾರ ಅದಕ್ಕೆ ಮುಚ್ಚೋದು.
ಏ ನೋಡವ ತಣ್ಣಗೆ ಇದೇನು ತಡ್ತಾವ ನಮ್ಮ ಬಸ್ನ್ಯಾಗ
ಬಾ ಬಾ ಹೋಗಂ ಬಾ.
ಇದ್ರಾಗ ಹಾಕಿ. ನಮ್ಮ ಮನ್ಯಾಗ ಇಡ್ಲಿಕ್ಕೂ ಅಲ್ಲಿ ಜಾಗ ಇದಕ್ಕೆ ಬೇಕ್ರಿ. ಡೊಣಿ ಬಲಿ ಎಲ್ಲ ಮುಂದೆ ಡೊಣಿ ಬಲಿಯಾರ ಒಯ್ದು ಇಡ್ಲಕ್ಕ ಆಗ್ತದ. ಅವ್ರು ಒಯ್ದು ಇದ್ರಾಗ ಹಾಕ್ಲಿಕತ್ತಾರ ಹೋದ. ನಾಳೆ ಬಜಾರ್ ಬರ್ತಾರಲ್ಲ?
ಬರ್ತೀನಿ. ನಮ್ಮ ಜಾನುಗ ಚಪ್ಪಲ್ ತಗೊಂಡಿನಿ, ಜಾನುಗ ಚಪ್ಪಲ್ ತಗೊಂಡಿನಿ, ಹೋದ ವಾರ ತಗೊಂಡಿನಿ, ಹೊಳ್ಳಿ ಒಯ್ದು ಕೊಟ್ಟಿಲ್ಲ, ಅವು ಬರ್ಲಾಗ್ಯಾವ ಆಕಿಗೆ.
ಹಾಂ, ಸಾಯಿ ಸಿಗ್ತಾವ ಅಲ್ಲೇ ತೊಗೊಳಕತ್ತೆ. ಹೌದ್ರಿ,
ಈ ಸಾರಿ ಕೊಟ್ಟು ಮತ್ತೆ ಬೇರೆ ಪ್ಲಾಸ್ಟಿಕ್ ತಗೊಂಡಿನಿ ಸುಮ್ ದಿನ ಹಾಕೊಳಕ್.
ನಾಲ್ಕೈದು ದಿನ ಮಳೆ ಬಂದು ಮೋಡ ಆಗಿ ಬಿಸಿಲೇನು ಇದ್ದಿರಲಿಲ್ಲ. ಇವತ್ತು ಒಮ್ಮೆ ಬಿಸಿಲು ಬಿದ್ದು ತಲೆ ಚಕ್ಕರ್ ಬಂದಂಗೆ ಆಗ್ಲಕತ್ತ.
ನಾಳೆ ಬರ್ರಿ. ಬೆಣ್ಣೆ ಆದ್ನಂದ್ರ ಅವ್ರಿಗೆ ಹೇಳ್ಯಾರ ಮೂರು ಬಾಟ್ಲಿ ಮತ್ತೆ ಬಾಟ್ಲಿ
ಮಾಡ್ ಮೇಲೆ ಬಿಸಿಲು ಒಮ್ಮೆ ತೆಗಿತಾನೆ ಒಂದು ಸ್ವಲ್ಪ ಜಾಸ್ತಿನೇ ಬೀಳ್ತದ ಬಿಸಿಲು.
ಹ್ಮ್ ಅವ್ರೇ ಯಾಕಂದ್ರೆ ನೆರಳೆದಾಗ ತಿರ್ಗಾಡಿರ್ತೇವೆ ಒಂದಷ್ಟು ದಿನ, ಹಾಗಾಗಿ ಬಿಸಿಲು ಒಂದು ಸ್ವಲ್ಪ ಹೆಚ್ಚೆ ಅನ್ನಿಸ್ತೈತಿ ನೋಡ್ಲಕ್ಕ. ಈಗ ವಾಪಸ್ಸ ಹೊಂಟಿವಿ ನೋಡ್ರಿ ಬಸ್ ಹಿಡ್ಕೊಂಡು. ಫಸ್ಟ್ ನಾವು ಮಿರ್ಗಿ ಬಸ್ಸಿಗೆ ಏರಿದ್ದೆವು. ಅದರ ಬಾಜುಕ ಒಂದು ಸೊಲಾಪುರ ಬಸ್ ಹತ್ತಿತ್ತು, ಅದ್ರ ಬಾಜುಕ ಒಂದು ಸಿಂದಗಿ ಬಸ್ ಹತ್ತಿತ್ತು. ನಾನು ಅಂದ್ಕೊಂಡೆ ಇದು ಗುಲ್ ಇದು ಬಸ್ ಐತಲ್ಲ ಮಿರ್ಗಿ ಬಸ್ಸ, ಅದು ಲೇಟ್ ಮಾಡ್ತೈತಿ, ಸುಮ್ಮನೆ ಯಾಕೆ ಇರ್ಲಕ್ಕ, ಬ್ಯಾರೆದು ಇಂಡಿದು ಅಥವಾ ಕಲ್ಬುರ್ಗಿದು ಹತ್ತಿರ್ತೈತಿ, ಏರಿದ್ರೆ ಐತೈತೆ ನೋಡ್ಕೊಂಡು ಬರ್ಲಿಕ್ಕತ್ ಹೋಗಿ ಕನ್ಫ್ಯೂಸ್ ಆಗಿ ಸೊಲಾಪುರ ಬಸ್ನಲ್ಲಿ ನಿಂತವ್ರಿಗೆ ಕರ್ಲಿಕತ್ತೀನಿ ನಾನು ಅವ್ರ ಹೆಸ್ರು. ಆಮೇಲೆ ಮತ್ತೆ ವಾಪಸ್ ಇಳಿದು ಬಂದರು. ಆಧಾರ್ ಕಾರ್ಡ್ ನಡೀತದಿಲ್ರಿ ಅಂತ ಕೇಳಿದೆ. ಪಾಪ ಕಂಡಕ್ಟ್ರಿಗೆ ಸಿಟ್ಟು ಬಂದಿತ್ತು ಕಾಣ್ತದ, ನಡೆಯೋದು ಯಾಕ್ರಿ ಓಡ್ತೈತಿ ಬರ್ರಿ ಬರ್ರಿ ಅಂತೇಳಿ ಮತ್ತೆ ಕರೆದ್ರು. ಆಮೇಲೆ ಸಿಂದಗಿ ಬಸ್ಸಿಗೆ ಏರ್ಕೊಂಡು ಬಂದೆವು. ಆ ಬಸ್ ಬಿಟ್ಟು ಈ ಬಸ್ ಬಿಟ್ಟು ಕಡೆಗೆ ಎಲ್ಲಿ ಯಾವ ಬಸ್ನಾಗ ಬಂದ್ರೂ ನಿಂತ್ಕೊಂಡು ಹೋಗೋದೇ ಆಯಿತು, ಸೀಟ್ ಅಂತೂ ಸಿಗಲಿಲ್ಲ.
ಮುಂದಕ್ಕೆ ಸರ್ ನಿಂದ್ರಿ ಅಕ್ಕ ಒಂದು ಸ್ವಲ್ಪ. ಇದು ಆಧಾರ್ ಹುಡುಗಂದು ಹಾಂ ಮೂವತ್ತು ಮೂವತ್ತು ರೂಪಾಯಿ. ರೊಕ್ಕ ನಟ್ಟೇವ್ರಿ ಮೂವತ್ತು ರೂಪಾಯಿನೂ ರೊಕ್ಕಿಲ್ಲ. ಹಾಂ, ಮೂರು ರೂಪಾಯಿ ಬಿಡ್ಬೇಕ್ರಿ ನಾ. ಏನು ಮಾಡಿ ಐದು ಕುಂದ್ರಬೇಕು, ನಾನು ಕೊಡ್ ಬರ್ಬೇಕು ರೊಕ್ಕ. ಹಾಂ ಹಾಂ, ಎರಡು ಫುಲ್ಲ.
ನಾನು ಹೋಗಿ ವಾಪಸ್ ಬರತನನು ಬರೋ ಹೊತ್ತಿಗೆ ನನ್ನ ಮಕ್ಕಳು ಕಾಯ್ಕೊಂತ ನಿಂತಿರ್ತಾರೆ ನೋಡ್ರಿ ಬಾಗಲದಲ್ಲಿ. ಈಗ ಬರತನ ನಿಂತು ಬಿಟ್ಟಾರ, ಏನು ತರ್ಲಿಕತ್ತಾಳ ನಮ್ಮ ಮಮ್ಮಿ ತಿನ್ಲಕತ್ತ ಹೇಳಿ. ನಮ್ಮ ಜಾನ್ವಿ ಮತ್ತು ಸಂಸ್ಕೃತಿ ನಿಂತಾರ. ನೇರಳೆ ಹಣ್ಣು ಸೀಸನ್ದಾಗ ನೇರಳೆ ಹಣ್ಣು ತಿಂದಿರಲಿಲ್ಲ ನಾವು. ಅದಕ್ಕೆ ನೇರಳೆ ಹಣ್ಣು ಅನ್ನಂಗಿಲ್ಲ, ನೀಲ್ಕಾಯಿ ಅಂತ ಕರಿತೀವಿ, ಜಂಬೂ ನೇರಳೆ ಹಣ್ಣು. ನನಗಂತೂ ನೇರಳೆ ಹಣ್ಣು ಭಾಳ ಇಷ್ಟ. ನನ್ನ ಜಾನ್ವಿಗೆ ಮತ್ತು ಸಂಸ್ಕೃತಿ ಭಾಳ ಸಾರಿ ಹೇಳಕತ್ತಿದ್ದೆ ತರ್ತೀನಿ ತರ್ತೀನಿ ಅಂತ, ತಂದಿರಲಿಲ್ಲ. ತೊಗೊಂಡು ಬಂದು ನೋಡ್ರಿ. ನಮ್ಮ ಜಾನ್ವಿಗಂತೂ ಭಾಳ ಖುಷಿ ಆಯಿತು ತಂದಿದ್ದಕ್ಕೆ. ನಾನು ತಿಂತೀನಿ ಅಂತೇಳಿ ತೊಗೊಂಡು ಹೊಂಟಾರ. ಒಂದು ಸ್ವಲ್ಪ ಉಪ್ಪು ಹಾಕೊಂಡು ತಿಂದ್ರೆ ಭಾರಿ ಚಂದ ಅನ್ನಿಸ್ತದ. ನಾನು ಬಂದ ಮೇಲೆ ಎದ್ದಾನ್ರಿ, ಮಲ್ಕೊಂಡಿದ್ದ, ಹಾಗಾಗಿ ನಿದ್ದೆಗಣ್ಣಾಗದಾನಲ್ಲ, ಅವನಿಗೆ ತಿನ್ನೋ ರೂಢಿ ಇಲ್ಲ, ಒಂದು ಸ್ವಲ್ಪ ಹುಳಿ ಬೇರೆ ಇರ್ತಾವೆ, ನೋಡಿದ್ರನೇನೆ ಒಲ್ಲಲ್ಲಕತ್ತಾನ. ನಮ್ಮ ಜಾನ್ವಿ ತಿನ್ಲಕತ್ತಾಳ ನೋಡ್ರಿ.
ನೀಲಿ ಬಣ್ಣ.
ತಿನ್ನಪ್ಪ, ಆ ಮಾಡು ಒಲ್ಲತ್ತ ನಾ ತಿನ್ಲಿ ಬ್ಯಾಡ ಹಿಡಿ, ಇದ್ರ ಮ್ಯಾಲ ತಪ್ಪ ಹೊರ್ಕೊಂಡು ಕೂತೀನಿ ಹಿಡಿ.
ತಿನ್ನು ತಿನ್ನು ತಿನ್ನು.
ನೀ ತಿನ್ನಸಲ ಅಂತ ತಿನ್ನಿಸ್ಲಿ ತಮ್ಮಾಗ ತಿನ್ನಿಸ್ಲಿ ತಮ್ಮಾಗ ತೇಕ್ ಕಂಟು ಬಿದ್ದಿದ್ದಿ, ತಮ್ಮ ತಿನ್ಲಿಲ್ಲ ಅಂದ್ರೆ ನಾ ತಿನ್ಬೇಕಂತ ಹೇಳಿ ಗೊತ್ತಾ ನನಗೆ.
ತಿತ್ತಿ ತಿತ್ತಿ
ತಿನ್ನು ತಿನ್ನು ತಿನ್ನು, ನೀನೇ ತಿನ್ನು. ಹೊಲ ಹೊಲ ಬ್ಯಾಡ ನನಗೆ, ನೀ ತಿನ್ನು. ಬ್ಯಾಡ ಬ್ಯಾಡ ಬ್ಯಾಡ, ತಿನ್ನು ತಿನ್ನು
ಒಂದು ತಿಂದು ತಿನ್ನು, ಒಂದು ತಿಂದು. ನಾ ತಿತ್ತೇನೆ ಬಾ. ಚಾಲು ಮಾಡಿ.
ತಿನ್ನು ನೋಡಮ್ಮ. ಹಲ್ಲಲ್ಲೇ ಅವು ಕಡ್ಲಿಕ್ಕೆ ಹಲ್ಲೆ ಇಲ್ಲ, ಬೋಸ್ ಬಾಯಿ ತಗೊಂಡು ಮ್ಯಾಗಿನ ನಡು ಒಂದೇ ಅದನ ಹಲ್ಲ ಎಲ್ಲ ಹೋಗಿ.
ನೀ ಬಂದ್ ಮಾಡು ನಾ.
ನಾ ನೀನು ಬಂದ್ ಮಾಡು, ನಾ ಓದ್ತಿರ್ತೀನಿ.
ನೀ ತಿನ್ನು, ನಾನು ಬಂದ್ ಮಾಡ್ತೀನಿ.
ನೀ ಬಂದ್ ಮಾಡವ.
ಎದ್ದು ಹೊರಗೆ ಹೋಯ್ ತಿಂತೇನೆ. Thank you ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕೆ. ನೆಕ್ಸ್ಟ್ ಮತ್ತೆ ಮುಂದಿನ ವಿಡಿಯೋದಾಗ, ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ. ನೇರಳೆ ಹಣ್ಣು ನನಗಂತೂ ತುಂಬ ಇಷ್ಟ. ನಿಮಗೂ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕ್ರಿ. ಹಾಗೆ ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿರಿ. ಬಾಯ್.